ನಾವೊಂದ್ ಚಟುವಟಿಕೆ ಮಾಡ್ತೀವಿ ನೋಡ್ರಿ ಮಕ್ಕಳ.
ಹಾ ರೀ.
ಬೌದ್ಧಿಕ ಚಟುವಟಿಕೆ.
ಬೌದ್ಧಿಕ ಚಟುವಟಿಕೆ.
ಏನ್ ಮಾಡಮ್ ನಾವೀಗ?
ಬೌದ್ಧಿಕ ಚಟುವಟಿಕೆ.
ಬೌದ್ಧಿಕ ಚಟುವಟಿಕೆ ಅಂತ ಮಾಡಮ್. ನಾವೊಂದ್ ಚೀಲ ತಂದಿನಿ.
ಹ್ಞೂ.
ಏನಾದ್ ನೋಡಮ್ ಇದ್ರಾಗ?
ಹ್ಞೂ.
ಜೊತೆ ಸೇರದ ವಸ್ತುಗಳು.
ಹ್ಞೂ. ಏನ್ರಿ ಟೀಚರ್?
ಜೊತೆ ಸೇರದ ವಸ್ತುಗಳು.
ವಸ್ತು.
ಇದೇನಾದ್ ನೋಡ್ರಿ?
ಅದು ಮಲ್ಲಮ್ ಡಬ್ಬಿ ಅದ್ರಿ.
ಹಾ, ಕೋಲ್ಗೇಟ್. ಏನಿದು?
ಕೋಲ್ಗೇಟ್ ಅಂತ ಹೇಳ್ತಾರ ನೋಡು.
ಇಲ್ಲ ಇಲ್ಲ.
ಹೇಳಲ್ಲ.
ಮತ್ತೆ
ಇದೇನಾದ?
ಪೌಡರ್
ಪೌಡರ್ ಡಬ್ಬಿ. ಇದೆಲ್ಲಿ ಹಚ್ಕೋತಾರ?
ಮುಖಕ್ಕೆ ಹಚ್ಕೋತಾರ.
ಅದ್ರಕಿಂತ ಕೋಲ್ಗೇಟದ್ದು ಅದು ಟೂಬ್ ಆದ್ರೆ ಕರೆಕ್ಟ್ ಆತಿತ್ತು.
ಕೋಲ್ಗೇಟ್ ತರ ಕೋಲ್ಗೇಟ್.
ಇಲ್ಲ, ಆಮೇಲೆ ಮಾತಾಡ.
ಸರಿ.
ಆಮೇಲೆ ಬೈರಿ, ಈಗ ಬೈರಿ.
ಏ ವೇಲ.
ಇದೇನಾದ್ ನೋಡ್ರಿ?
ಕೊಬ್ಬರಿ ಡಬ್ಬಿ ರೀ ಅದು.
ಕೊಬ್ಬರಿ ಎಣ್ಣೆ. ಇದೆಲ್ಲಿ ಹಚ್ಕೋತಾರ?
ತಲಿಗೆ ಹಚ್ಕೋತಾರ.
ಎಲ್ಲಾರು ಹಚ್ಕೋತಾರ? ಇದೇನಾದ?
ಇದು ಕಿಲ್ಪಾದ್ರಿ.
ಕ್ಲಿಪ್ ಹಚ್ಕೋತೀರಿ ನೀವು? ಎಲ್ಲಿ ಹಚ್ತೀರಿ?
ಕೂದಲಕ್ಕೆ.
ಇದ್ ನೋಡ್ರಿ.
ಅದು ಶಾಂಪೂ.
ಶಾಂಪು.
ಶಾಂಪು. ಯಾವ ಶಾಂಪು ಇದು?
ಯಾವ್ದೋ ನಮ್ಗೆ ಗೊತ್ತಿಲ್ಲ ಶಾಂಪೂ ಅಟ್ಟೆ.
ಇದು ಎಲ್ಲಿ ಹಚ್ಕೋತೀರಿ?
ತಲೆಗೆ ಹಚ್ಕೋತೀವಿ.
ಇದೇನಾದ್ ನೋಡ್ರಿ?
ಅದು ಕ್ಲಿಪ್ ರೀ. ಕ್ಲಿಪ್ ರೀ ಅದನ್ನು.
ಕ್ಲಿಪ್. ಕ್ಲಿಪ್ ಎಲ್ಲಿ ಹಚ್ತಾರ? ನಿಮ್ಮ ಮಮ್ಮಿ ಕೂದಲ ಹಚ್ತಾರ ನೋಡ್ರಿಲ್ಲ ನೀವು?
ಕೂದ್ಲಕ್ಕೆ ಹಚ್ಕೋತಾರ. ಹ್ಞೂ. ಇದು ಬಂತು.
ಹ್ಞೂ, ಇರಲಿ ಬಿಡು.
ಕೋಲ್ಗೇಟ್ ಗೊತ್ತಾಗಲ್ಲ ಯಾವ್ದು.
ಇರ್ಲಿ, ನಾನು ಬಂದ್ ಮಾಡು.
ಸರಿ ತಗೋ, ಅಷ್ಟು ವಸ್ತುಗಳು ನಡೀತದ.
ಈಗ ಅಷ್ಟ್ ಹೇಳಿ.
ಎಷ್ಟು ಹೇಳಿ ಸಾಕು.
ಐದು ವಸ್ತುಗಳದಾವ ತಗೋ.
ಇರಮ್ಮ, ಇದ್ರಾಗ ಇವೆಷ್ಟು ವಸ್ತು ಅದಾವ?
ಇದು ಏನು ಅಂತ ಕೇಳ್ರಿ.
ಐದ್ ಅದಾವ.
ಇದು ಏನು?
ಇದ್ರಾಗ ನಾಲ್ಕು ವಸ್ತು ಸೇಮ್ ಅದಾವ, ಒಂದ್ ವಸ್ತು ಬೇರೆದ. ಅದ್ ಯಾವ್ದಂತ ನೀ ಹೇಳ್ಬೇಕು. ಇದು ಫಸ್ಟ್ ಇದೇನ ನೋಡು.
ಹಾಂ.
ಪೌಡರ್ ಡಬ್ಬಿ ಅದ. ಇದು ಪೌಡರ್ ಎಲ್ಲಿ ಹಚ್ತೀವಿ ನಾವು? ಇದು ಏನದ?
ಅದು ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಎಲ್ಲಿಗೆ ಹಚ್ತೀವಿ?
ತಲೆಗೆ ಹಚ್ಕೊತಾರ ಮಮ್ಮಿ ಹಚ್ತಾರ.
ತಲೆಗೆ. ಇದೇನು?
ಅದು ಕ್ಲಿಪ್ ಅದು.
ಕ್ಲಿಪ್. ಕ್ಲಿಪ್ ಎಲ್ಲಿ ಹಚ್ತೀವಿ?
ಈ ತಲೆ ಮಮ್ಮಿ ಕೂದಲು ಹಾಕತ್ತಾರ.
ಕೂದ್ಲಕ್ ಹಚ್ತೀವಿ, ಹೌದಿಲ್ಲ? ಇದು ಶಾಂಪು.
ಅದು ಶಾಂಪು ಅದು.
ಶಾಂಪು ಎಲ್ಲಿ ಹಚ್ತೀವಿ?
ತಲೆ ಹಚ್ಚಿ ತೊಳಿತಾರ ನಮ್ಮ ಮಮ್ಮಿ.
ಕೂದ್ಲಕ್ ಹಚ್ತೀವಲ್ಲ ತಲೆಗೆ. ಇದು
ಅದು ಕ್ಲಿಪ್ ಅಂತಾರಲ್ರಿ, ಕ್ಲಿಪ್ ಮಮ್ಮಿ ತೊಳಿತಾರ.
ಎಲ್ಲಿ? ತಲೆಗೆ ಇಟ್ಕೋತಾರಲ್ಲ. ಅಂದ್ರೆ ಇದ್ರಾಗ ಒಂದ್ ವಸ್ತು ಬ್ಯಾರೆದ, ಅದ್ ಯಾವ್ದಂತ ಹೇಳ್ಬೇಕು ನೀವು.
ಇದು ಯಾವ್ದು
ಅದು ಯಾಕೆ ಬೇರೆ ಅದು?
ಇದು ಮುಖಕ್ಕೆ ಹಚ್ಚಕತ್ತಾರೆ, ಎಲ್ಲ ಹೊಸ ತಲೆಗೆ ಬರ್ತದೆ.
ಇದೆಲ್ಲ ಎಷ್ಟು ನಾವು ಇದು ಮುಖಕ್ಕೆ ಹಚ್ತೀವಿ.
ಇದು ಮುಖಕ್ಕೆ ಹಚ್ಕೋತೀವಿ.
ಕೂದ್ಲಕ್ಕೆ ಹಚ್ತೀವೇನು?
ಇಲ್ಲ.
ಇಲ್ಲ. ಇವೆಲ್ಲಷ್ಟು ಕೂದ್ಲಕ್ಕೆ ಹಚ್ತೀವೇನು?
ಹ್ಞೂ.
ಹಾ, ಕೂದಲಕ್ಕೆ.
ಇವೆಲ್ಲ ಸೇಮ್.
ಸೇಮ್.
ಇದು ಮುಖಕ್ಕೆ ಹಚ್ತೀವಿ, ಇದು ಬೇರೆ.
ಅದು ಬೇರೆ.